ಮಂಗಳಾರತಿ, ಮಂಗಳಾರತಿ ಬೆಳಗಿರಿ ಶ್ರೀ ಸುಖಾನಂದ ಗುರುವಿಗೆ, ಸುಖಾನಂದ ಗುರುವಿಗೆ, ಜಗದಾದಿ ದೇವಗೆ ಮಂಗಳಾರತಿ, ಮಂಗಳಾರತಿ.
ಸತ್ಯ ನ್ಯಾಯ ನೀತಿ ಧರ್ಮದ ದಾರಿ ತೋರಿದಾತಗೆ, ಸತ್ಯ ನ್ಯಾಯ ನೀತಿ ಧರ್ಮದ ದಾರಿ ತೋರಿದಾತಗೆ, ಭಕ್ತಿ ಮಾರ್ಗದ ನೆಲೆಯ ತೋರಿದ, ಭಕ್ತಿ ಮಾರ್ಗದ ನೆಲೆಯ ತೋರಿದ ಜಗದ್ವಂದಿತನಿಗೆ ಮಂಗಳ.
ॐ सहनाववतु सहनौ भुनक्तु सह वीर्यङ्करवावहै तेजस्विनामधीतमस्तु मा विद्विषावहै। ॐ शान्ति ಶಾಂತಿ ಶಾಂತಿಃ. ಈ ನಾಡ ಕಂಡ, ಈ ರಾಷ್ಟ್ರ ಕಂಡ ಅಪರೂಪ ಋಷಿ ಪರಂಪರೆಯನ್ನ, ಸಂತ ಮಹಂತರನ್ನ, ಬಸವಾದಿ ಶಿವಶರಣರನ್ನ ಮೊದಲು ಮಾಡಿಕೊಂಡು ಲಚಾನದ ಗುರು ಸಿದ್ಧಲಿಂಗನನ್ನ, ಮಧುರಖಂಡಿಯ ಗುರು ಸಿದ್ಧಲಿಂಗ ಯತಿರಾಜರನ್ನ ಸ್ಮರಣೀಯಗೈದು, ನಯಾನಗರ ಮಠದ ದಿವ್ಯ ಪರಂಪರೆಯ ಕಾರಣೀಪುರುಷರಾದ ಲಚಾನದ ಗುರು ಸಿದ್ದಪ್ಪ ಮಹಾರಾಜರನ್ನ, ತದನಂತರದಲ್ಲಿ ಶಟಸ್ಥಲ ಬ್ರಹ್ಮಿ ಸವಣೂರದ ಫಕೀರಪ್ಪಜ್ಜನವರನ್ನ, ತೃತೀಯ ಪೀಠಾಧ್ಯಕ್ಷರಾದ ಜಗದ್ಗುರು ಸಿದ್ಧಾರೂಢರ ಪರಮ ಶಿಷ್ಯರಾಗಿರ್ತಕ್ಕಂಥ ಶ್ರೀಮದ್ ಪರಮಹಂಸ ಶಾಂತಾನಂದ ಶಿವಯೋಗಿಗಳನ್ನ, ತದನಂತರದಲ್ಲಿ ತಾಯಿ ಶೃಂಗೇರಿಯ ಕರಕಮಲ ಸಂಜಾತರು, ಅವತಾರಿ ಪುರುಷರು, ಸದ್ಗುರು ಜಗದ್ಗುರು ಪ್ರಭು ಶಂಕರ ಭಗವತ್ಪಾದರ ಪರಾವತಾರಿಗಳಾಗಿರ್ತಕ್ಕಂಥ ಶೃಂಗೇರಿಯ ಮಠದ ಕರುಣೆಯ ಕಂದ ಗುರು ಸುಖದೇವಾನಂದರನ್ನ ಸ್ಮರಣೀಯಗೈದು ಯಾವ ಗುರು ಪೂರ್ಣಿಮೆ, ವ್ಯಾಸ ಪೂರ್ಣಿಮೆ ಅನ್ಕೊಂಡು ಬಂದಂತಹ ಗುರುತತ್ವಾಮೃತದಲ್ಲಿ ಪಾಲಧಾರಿಗಳಾಗಿರ್ತಕ್ಕಂಥ ಎಲ್ಲ ಶರಣರೇ ಶರಣೆಯರೇ, ತಮ್ಮೆಲ್ಲರಿಗೂ ಆತ್ಮೀಯ ಶರಣು ಶರಣಾರ್ಥಿ. ತಾವುಗಳೆಲ್ಲ ಮಳೆ ಇದ್ರೂ ಕೂಡ ತಮ್ಮ ಕಷ್ಟ ಕಾರ್ಪಣ್ಯ ತೊಂದರೆಗಳ ಇದ್ರೂ ಕೂಡ ಅವನ್ನೆಲ್ಲ ಬದಿಗಿಟ್ಟು ಓಡೋಡ್ತಾ ಹೋಗಿ ಹಣ್ಣು ತಗೊಂಡು, ಓಡೋಡ್ತಾ ಹೋಗಿ ಹಾರ ತಗೊಂಡು, ಓಡೋಡ್ತಾ ಹೋಗಿ ಓಡಿ ಬಂದು ಗುರುವಿಗೆ ಹಾಕಿ ಏನು ಖುಷಿ ಇವತ್ತು ತೆಳ ಕೂತ್ಕೊಂಡು ಬದುಕನ್ನು ಮರೆತು ಎಷ್ಟು ಸಮಯ ಆದರೂ ಇವನ್ ಎಲ್ಲವನ್ನ ಕಡೆಗಣಿಸಿ ಗುರುಗಳ ಮುಂದೆ ಒಂದು ತಾಸು ಕೂತಿದಿರಲ್ಲ, ಇದೇ ನಿಜವಾದ ಗುರು ಪೂರ್ಣಿಮೆ ಅಂತ. ಗುರು ಮತ್ತು ಪೂರ್ಣಿಮೆ ಅಂತ. ಗುರು ಮತ್ತು ಪೂರ್ಣಿಮೆ ಅಂದ್ರೆ ಅದರ ಅರ್ಥ ಪೂರ್ಣಗೊಂಡಿತ್ತು, ಸಮಗೊಂಡಿತ್ತು, ಬೆರೆತಿತ್ತು ಅಂತ. ಬಹಳಷ್ಟು ಜನ ಈ ಗುರು ಅನ್ನೋದು ಒಬ್ಬ ವ್ಯಕ್ತಿ ಅಂತ ತಿಳ್ಕೊಂಡು ನಾವು ಆಚರಣೆ ಮಾಡ್ತೀವಿ. ಇದು ಗುರು ಅನ್ನೋದು ಒಂದು ವ್ಯಕ್ತಿಯಲ್ಲ, ಇದೊಂದು ಶಕ್ತಿ ಅಂತ ನಾವು ಬಹಳ ಸಂದರ್ಭದಲ್ಲಿ ಹೇಳ್ತೀವಿ. ಜಗತ್ತಿಗೆ ನಾಡಿಗೆ ಹ್ಯಾಗ ಕೊರತೆ ಇದೆ ಅಂತ ಕೇಳಿದ್ರೆ ಅನ್ನದ ಕೊರತೆ ಇಲ್ಲ, ನೀರಿನ ಕೊರತೆ ಇಲ್ಲ, ಬಟ್ಟೆಯ ಕೊರತೆನೂ ಇಲ್ಲ. ಈ ಜಗತ್ತಿಗೆ ಎದರ ಕೊರತೆ ಐತೆ ಅಂತ ಕೇಳಿದ್ರೆ ಶಾಂತಿ ಕೊರತೆ ಅದ. ಯಾವ ಡಾಕ್ಟರ್ ಬಲ್ಲೆ ಹೋದ್ರೂ ಕೂಡ ಎಲ್ಲಾ ರೋಗಿಗಳಿಗೆ ಚಿಕಿತ್ಸೆ ಅದಾವ, ಆದರೆ ಶಾಂತಿಗೆ ಮಾತ್ರ ಜಗತ್ತಿನಲ್ಲಿ ಚಿಕಿತ್ಸೆನೇ ಇಲ್ಲ. ಎಲ್ಲವನ್ನ ಖರೀದಿ ಮಾಡ್ಬೋದು, ಊಟ ಖರೀದಿ ಮಾಡ್ಬೋದು, ಹಸು ಖರೀದಿ ಮಾಡೋಕ್ಕಾಗಲ್ಲ. ಹಾಸಿಗೆ ಖರೀದಿ ಮಾಡ್ಬೋದು, ನಿದ್ದೆ ಖರೀದಿ ಮಾಡೋಕ್ಕಾಗಲ್ಲ. ಎಲ್ಲ ಖರೀದಿ ಮಾಡ್ಬೋದು, ಶಾಂತಿ ಮಾತ್ರ ಎಂದೂ ಯಾವತ್ತಿಗೂ ಖರೀದಿ ಮಾಡೋಕ್ಕಾಗಲ್ಲ.
ಇದರ ಮಧ್ಯೆ ಏನು ಗುರು ಸ್ಮರಣೆಯನ್ನ, ಗುರು ಧ್ಯಾನವನ್ನ ನಾವು ಏನ್ ಮಾಡ್ತೀವಿ, ಆ ಸ್ಮರಣೆ, ಆ ಧ್ಯಾನ ನಮ್ಮನ್ನ ನಮಗ ಗೊತ್ತಾಗದಾಗೆ ನಮ್ಮನ್ನ ರಕ್ಷಣೆ ಮಾಡ್ತಿರ್ತದೆ. ಬಹಳಷ್ಟು ಜನ ಅಂತಾರೆ, ಇಲ್ಲಪ್ಪ ನಾವು 10 ವರ್ಷ ಆಯ್ತು ಮಠಕ್ಕೆ ನಡ್ಕೊಳಕತ್ತಿ, ಖರೆ ನಮ್ಮ ಸಾಲು ಹರಿವಂತೂ ಅಜ್ಜ ಆಶೀರ್ವಾದ ಮಾಡ. ಬಹಳ ಮಂದಿಗೆ ಚಿಂತಿದ. ಇನ್ನು ಹೆಚ್ಚಾದವ್ರಿಗೆ ಚಿಂತೆ ಏನಂದ್ರೆ ನಾವು ಭಾಳ ಶಾನ್ಯಾರದು ಅದು ಕೂಡೈತು ಅಂತ ಚಿಂತೆ. ಇಲ್ಲಿ ಸೌಕಾರಿಕೆ ತಂದು ಕೊಡೋದು, ಬಡತನ ತಂದು ಕೊಡೋದು ಗುರು ಅಲ್ಲ. ನೀ ಎಲ್ಲಿವರೆಗೆ ಚಪ್ರದಾಗರ ಇರು, ಫ್ಲೈಟ್ನಾಗರ ಇರು, ಎಲ್ಲಿವರೆಗೆ ನಿನ್ನ ಜೊತೆ ಶಾಂತಿ ಇರ್ತದ ಅಲ್ಲಿವರೆಗೆ ನೀನು ಸಾಹುಕಾರನು, ಆರೋಗ್ಯವಂತನು. ಯಾವತ್ತು ನಮ್ಮ ಹತ್ರ ಶಾಂತಿ ಕೊರತೆ ಆಗ್ತ ಆವತ್ತು ಎಲ್ಲ ಸಮಸ್ಯೆಗಳು ನಮ್ಮ ಜೊತೆಗೆ ಬಂದ್ಬಿಡ್ತಾವ. ಅದಕ್ಕಾಗಿ ಈ ಗುರು ಸ್ಮರಣೆ ಅನ್ನುವಂಥದ್ದು, ಗುರು ಚಿಂತನ ಅನ್ನುವಂಥದ್ದು, ಗುರು ವ್ಯಾಖ್ಯಾನ ಅನ್ನುವುದು ನಮ್ಮ ಬದುಕಿನ ಆಧಾರ ಆಗತ್ತೆ ವಿನಃ ಆರೋಪಗಳಾಗೋದಿಲ್ಲ. ಒಂದ್ಸಾರಿ ಏನಾಗಿತ್ತಂದ್ರೆ, ಒಬ್ರು ಗುರುಗಳು ರೋಡ್ ದಂಡಿ ಹಿಡಿದು ನಡ್ಕೋತ ಹೊಂಟಿದ್ರಂತೆ. ಆ ಸಂದರ್ಭದಲ್ಲಿ ಒಂದು ಶವಯಾತ್ರೆ ಹೊಂಟಿತ್ತಂತೆ. ಬಹಳ ಸಾಹುಕಾರ ಮನುಷ್ಯ ಅವ. ಅವಾಗ ಗುರುಗಳು ದಂಡಿ ಹಿಡಿದು ಹೋಗ್ತಿರು, ಪಕ್ಕಕ್ಕೆ ಶವಯಾತ್ರೆ ಹೋಗ್ತಿತ್ತಂತೆ. ಅವಾಗ ಬಹಳ ನಮ್ಮ ಅಜ್ಜ, ನಮ್ಮಪ್ಪ, ನಮ್ಮ ಕಾಕ ಗಡ್ಸ್ಯಾನ ಅಂತ ತಿಳ್ಕೊಂಡು ರೊಕ್ಕ ಚೀಲ ತುಂಬಿ ತುಂಬಿ ಅವನ ಮ್ಯಾಲ ಹಾರಿಸ್ತಿದ್ರಂತ ಚಿಲ್ಲರು. ಅವು ಹಾರ್ತಿದ್ದು, ಅಲ್ಲೇ ತೆಳಗ್ ಬೀಳ್ತಿದ್ದು. ಒಂದು ಕಾಯಿನ್ ಉಳ್ಕೋತ ನಾಣ್ಯ ಬಂದು ಗುರುಗಳ ಪಾದ ತೆಗ್ ಬಿತ್ತಂತ. ಆ ಶವಯಾತ್ರೆಯನ್ನು ಬಿಟ್ಟು ಉಳ್ಕೋತ ಬಂದು ಪಾದಕ್ಕೆ ಬಿದ್ದಾಗ ಗುರುಗಳು ನಾಣ್ಯವನ್ನು ಎತ್ತಿ ಹಿಡಿದ್ರಂತ. ಕಲಿಯುಗದಲ್ಲಿ ನಿನ್ನ ಅದ್ದೂರಿ ಭಾಳ ಆಗ್ಯದ, ಮನ್ಯಾಗೂ ನಿಂದ, ಊರಾಗೂ ನಿಂದ, ಮದುವೆಯಾಗೂ ನಿಂದ, ಎಲ್ಲಾದ್ರಾಗ ಆಗುವತ್ತ ಈ ಹೆಣದ ಮೇಲೂ ನಿಂದ ಪ್ರಭಾವೇನ? ಗುರುಗಳು ನಾಣ್ಯವನ್ನು ಕೇಳಿದ್ರಂತ. ನಾನು ಹೇಳ್ತಂತ, ನಾ ಯಾಕೆ ಮೆರೆಯಕತ್ತೇನಂದ್ರ ಅಜ್ಜರ, ಇವ ಅದಾನಲ್ಲ ಇಟ್ಟು ದಿವಸ ನನ್ನ ಟೇಜ್ರ್ಯಾಗ ಒಳಗಿಟ್ಟು ಲಾಕ್ ಮಾಡಿ ಇವ್ ಊರಾಗ ಮೆರೆದಿದ್ದ, ನನ್ನ ಒಳಗಿಟ್ಟು ಇವ್ ಕೀಲಿ ಹಾಕಿ ನಾ ಅದನಂತ ಇವ್ ಮೆರೆದಿದ್ದ, ಈಗ ಇವನು ಒಳಗಿಡುದು ಬಂದೈತಿ, ಅದಕ್ಕೆ ನಾ ಮೆರೆಯಕತ್ತನಂತ ರೊಕ್ಕ ಹೇಳ್ತ.
ಅದಕ್ಕೆ ಹೋಗ್ಕತ್ತದ. ದುಃಖ ಹಿಂಗ್ ಬರ್ತಾವು, ಹಿಂಗ್ ಹೊಕ್ಕವು. ಸುಖಾನು ಹಿಂಗ್ ಬರ್ತತಿ, ಹಿಂಗ್ ಹೊಕ್ಕತ್ತದು. ಅವು ನಿನ್ನ ಜೊತೆಗೆ ಶಾಶ್ವತವಾಗಿರುವುದಲ್ಲ. ಈ ಜಗತ್ತಿನಲ್ಲಿ ಶಾಶ್ವತವಾದ ಬಡವರು ಯಾರು ಇಲ್ಲ, ಈ ಜಗತ್ತಿನಲ್ಲಿ ಶಾಶ್ವತವಾದ ಶ್ರೀಮಂತರು ಇಲ್ಲ. ಇವು ಎಲ್ಲದರ ಮಧ್ಯೆ ಬಾಡದೆ, ಬತ್ತದೆ, ಹಳಚದೆ, ಹಾಳಾಗದೆ ಇರುವಂತ ಒಂದೇ ಒಂದು ಸಂಬಂಧ ಯಾವುದು ಅಂತ ಕೇಳಿದ್ರೆ ಗುರು ಮತ್ತು ಶಿಷ್ಯ ಸಂಬಂಧ ಶ್ರೇಷ್ಠವಾದದ್ದಂತ. ಅಂತಹ ದಿಶೆಯಲ್ಲಿ ಇವತ್ತಿನ ದಿನ ವ್ಯಾಸ ಪೂರ್ಣಿಮೆ ಅಂದ್ರೆ ಇವತ್ತು ಹಿಮಾಲಯದಲ್ಲಿ ತಮ್ಮ ಶಿಷ್ಯರನ್ನ ಕಾಣ್ಲಿಕ್ಕೆ ಗುರುಗಳು 12 ವರ್ಷ ಗುಹೆಯೊಳಗೆ ಹೋಗಿರ್ತಾರೆ. ಇವತ್ತು ಹೊರಗೆ ಬರ್ತಾರೆ. ಶಿಷ್ಯನ ನೋಡುವುದು ಗುರುವಿಗೆ ಆನಂದ, ಗುರುವಿನ ನೋಡುವುದು ಶಿಷ್ಯನಿಗೆ ಆನಂದ. ಗುರು ಶಿಷ್ಯರ ಸಂಬಂಧ ಅಪಾರವಾದದ್ದು. ಆ ನಿಟ್ಟಿನಲ್ಲಿ ಇವತ್ತು ನಯಾನಗರ ಮಠ, ನಯಾನಗರದ ಪರಂಪರೆ ಬಹಳ ಅಪರೂಪವಾದದ್ದು. ಬಹಳ ಜನ ಅಂತಾರೆ ನಯನಗರ ಜರ್ ಪರಂಪರೆ ಯಾವುದು ಅಂತ. ನನಗ ಇನ್ನ ಗೊತ್ತಾಗಿಲ್ಲ, ನಿಮಗೇನು ಹೇಳಿ ಅಂದೇನ. ಯಾಕಂದ್ರೆ ಈ ಪರಂಪರೆಯನ್ನ ಸ್ಥಾಪನೆ ಮಾಡಿದವರು ಲಚ್ಚಾನ ಸಿದ್ದಪ್ಪ ಮಹಾರಾಜರು. ಅದು ಸಾಧು ಪರಂಪರೆ, ವಿರಕ್ತ ಪರಂಪರೆ. ಅದಾದ ತಕ್ಷಣದಲ್ಲಿ ಸವಣೂರದ ಫಕೀರಪ್ಪನವರಂತ ಆಗಿ ಹೋದರು. ಅವರು ಹಿರೇಮಠದ ಸ್ವಾಮಿಗಳು, ಪಟ್ಟದ ದೇವರವರು. ಸವಣೂರದ ಶಟಸ್ಥಲ ಬ್ರಹ್ಮಿ ಫಕೀರೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಈ ಪರಂಪರೆಯನ್ನು ಬೆಳೆಸಿದರು. ತದನಂತರದಲ್ಲಿ ಸಿದ್ಧಾರೂಢರ ಕರಕಮಲ ಸಂಜಾತರು, ಪ್ರೀತಿಯ ಶಿಷ್ಯರಾದಂಥವರು ಶಾಂತಾನಂದ ಶಿವಯೋಗಿಗಳು ಮೂರನೇದವರು ಬಂದರು. ನಾಲ್ಕನೇದವರು ಶೃಂಗೇರಿ ಮಠದ ಶಾರದಾಂಬೆಯ ಕರಕಮಲ ಸಂಜಾತರು ಪೂಜ್ಯ ಸುಖದೇವಾನಂದ ಶಿವಯೋಗಿಗಳು ಬಂದರು. ತದನಂತರ ನಾವು ಬಂದೀವಿ. ಆದ್ರೆ ಅಪರೂಪ ವಿಷಯ ಏನು ಅಂತ ಕೇಳಿದ್ರೆ, 5 ಮಂದಿನ ಈ ಊರವ್ರು ಯಾರು ಕರೆಯಕ್ಕೆ ಹೋಗಿಲ್ಲ. ಇವ್ರು ಯಾರನ್ನೂ ಕರ್ಕೊಂಡು ಬಂದಿಲ್ಲ, ಇವ್ರನ್ನ ಪಟ್ಟಗೂ ಗಟ್ಟಿಲ್ಲ. ಮತ್ತೆ ಈ ಪರಂಪರೆ ಎಷ್ಟು ಅಪರೂಪದಂದ್ರೆ ಇವತ್ತಿಗೆ ಸುಮಾರು 140 ವರ್ಷದ ಇತಿಹಾಸದ ಈ ಮಠದ ಪರಂಪರೆಗೆ. 5 ಮಂದಿ ಪಾರಂಪರಿಕರಾದರೂ ಒಬ್ಬರನ್ನೂ ಕರೆಯಕ್ಕೆ ಹೋಗಿಲ್ಲ, ಅವರಾಗೆ ಬಂದು ಮಠ ಕಟ್ಟಿಸಿದ್ದಾರೆ. ಹಂಗೆ ನಾವು ಬಂದೀವಿ. ಈ ಪರಂಪರೆಯೊಳಗೆ ನನ್ನಿಂದ ಏನಿಲ್ಲ, ನನ್ನಂಥವರು ಅಪರೂಪ ಪುರುಷರು ಬರುವಂತ ಇಲ್ಲೊಂದು ಶಕ್ತಿ ಅದ. ಇಲ್ಲಿ ಅದಹಾನ ಸಿದ್ಧಲಿಂಗಪ್ಪ ಅಂತ ಧ್ಯಾನ ಮಾಡ್ರಿ, ನಿಮ್ಮ ಬದುಕಿಗೆ ಆಧಾರ ಆಗ್ತಾರೆ.
ಪರೀಕ್ಷೆ ಮಾಡ್ತಾನ. ನೀ ಎರಡು ಅಮಾಸೆ ಬಂದೆ ಅಂದ್ರೆ ಕಾಟ್ ಹೆಚ್ಚಕತಿ, ಕಾಡೋದು ಹೆಚ್ಚಕತಿ. ಆದ್ರೆ ಹೆಚ್ಚಾಗೈತಂತ ಬಿಟ್ಟೆ ಅಂದ್ರ ಗುರು ನಗತಾನು. ನಿಂಗೆ ಎಷ್ಟೇ ಕಷ್ಟ ಬಂದ್ರೆ ಬಿಡ್ಲಿಲ್ಲ ಅಂದ್ರೆ ಅವಾಗ ಗುರು ಎತ್ತಿ ಹಿಡಿತಾನೆ. ಇದನ್ನ ನಾವು ಬಹಳ ನೆನಪಿಟ್ಕೋಬೇಕು. ಅದಕ್ಕಾಗಿ ಈ ಶ್ರೀಮಠದ ಅಪಾರ ಶಕ್ತಿ ಗುರು ಪರಂಪರೆ ದೊಡ್ಡದದ. ಆ ಆಶ್ರಯದಲ್ಲಿ, ಆ ಮರದ ನೆರಳಲ್ಲಿ ತಾವುಗಳೆಲ್ಲ ಬದುಕನ್ನ ನಡೆಸ್ತಾ ಇದ್ದೀರಿ. ಬೆಳಗ್ಗೆದ್ರೆ ಸಿದ್ಧಲಿಂಗ ಅಂತೀರಿ, ಕಷ್ಟ ಆದರೂ ಸಿದ್ಧಲಿಂಗ ಅಂತೀರಿ, ಸುಖ ಆದರೂ ಸಿದ್ಧಲಿಂಗ ಅಂತೀರಿ. ಶಾಶ್ವತವಾಗಿ ಸಿದ್ಧಲಿಂಗ ಅನ್ನೋ ಒಂದು ಶಕ್ತಿ ಸದಾವಕಾಲ ನಿಮ್ಮ ಜೊತೆ ಇರ್ತದ. ನಿಮ್ಮ ಕಷ್ಟವನ್ನ ನೀಗಿಸ್ತದ, ನಿಮ್ಮ ದುಃಖವನ್ನ ನೀಗಿಸ್ತದ, ನಿಮ್ಮ ನೋವನ್ನ ಸಹಕರಿಸಲಿಕ್ಕೆ, ನಿಮ್ಮ ಕಣ್ಣೀರವನ್ನ ಒರೆಸಲಿಕ್ಕೆ ಆ ಗುರುದೇವ ಹುಟ್ಟಿ ಬಂದಾನ. ಆ ಗುರುವಿಗೆ ನೀನು ಕೊಡಬೇಕಾದದ್ದು ಏನು ಅಂದ್ರೆ, ನಿನ್ನ ಹೂವನೂ ಅಲ್ಲ, ನಿನ್ನ ಕಾಯನೂ ಅಲ್ಲ, ನಿನ್ನ ಪತ್ರಿಯನೂ ಅಲ್ಲ, ನಿನ್ನ ಸ್ವಚ್ಛಂದವಾದ ಮನಸ್ಸು ಒಮ್ಮೆ ಕೊಟ್ಟು ಬಿಡು, ದೇವರು ನಿನ್ನ ಜೊತೆಗೆ ಹೋಗ್ತಾನ. ಬಾಡುವ ಹೂವು ಬತ್ತುವ ಜಲವ, ಬಾಡಿ ಹೋಗುವ ಹೂವ ಬತ್ತುವ ಜಲವ ನಿನಗಿಕ್ಕಿದರೆ ನೀನು ನನ್ನಂತೆ ಆಗುವೆಯಾ ಅಂತ ಕೇಳತಾನ ಶಿಷ್ಯ ಒಬ್ಬ. ಅವಾಗ ಗುರು ಹೇಳ್ತಾನ, ನೀರ್ ನೀ ತಂದಿ ಅಂದ್ರೆ ದೊಡ್ಡ ಬ್ಯಾಸಿಗೆ ಬತ್ತಂದ್ರ ಬಾಡಿ ಹೊತ್ತು ಹೋಗುವ ಜಲವ, ಬಾಡಿ ಹೋಗುವ ಹೂವನ್ನ ಇವಕ್ಕಿಂತನೂ ಶ್ರೇಷ್ಠವಾದದ್ದು ಯಾವುದು ಅಂತ ಕೇಳಿದ್ರೆ, ಸದಾವಕಾಲ ಗುರು ಚಿಂತನೆಯಲ್ಲಿ ಇರ್ತೀರೋ, ಗುರು ಸ್ಮರಣೆಯಲ್ಲಿ ಇರ್ತೀರೋ, ಆ ಗುರು ಶಕ್ತಿ ನಿಮ್ಮ ಜೊತೆಗಿರ್ತದ. ಇವತ್ತಿನ ದಿನ ನಯಾನಗರ ಮಠದ ಪರಂಪರೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ, ಸುಮಾರು ಈ ದೇಶದಲ್ಲೆಲ್ಲ, ಈ ದೇಶವನ್ನ ದಾಟಿ ಇವತ್ತು ಸೌದಿ ಅರೇಬಿಯಾದಲ್ಲೂ ಕೂಡ, ಸೌದಿ ಅರಬಸ್ತಾನದಲ್ಲೂ ಕೂಡ ನಮ್ಮ ಶಿಷ್ಯ ಸುಖದೇವಾನಂದ ಜರ್ ಫೋಟೋ ಒಯ್ಯಾಕತ್ತಿದ್ದ. ಸೌದಿ ಅರಬಸ್ತಾನದಾಗ ರೂಲ್ಸ್ ಏನಾಯ್ತಂದ್ರೆ, ಏರ್ಪೋರ್ಟ್ದೊಳಗನ ನಮ್ಮ ಹಿಂದೂ ದೇವರ ಒಯ್ಯಂಗಿಲ್ಲ ಅಂತ ರೂಲ್ಸ್ ಅದ. ಹೋದ್ರು ಪೂಜೆ ಮಾಡೋಂಗಿಲ್ಲ ಅಂತ ರೂಲ್ಸ್ ಅದ. ಅವ ಹೋಗುವಾಗ ಒಂದು ಫೋಟೋ ಕೊಟ್ಟಿದ್ದೆ, ಇದನ್ನ ಪೂಜೆ ಮಾಡು ಅಂತೇಳಿ. ಅವ ಆ ದೇಶಕ್ಕೆ ತಗೊಂಡು ಹೋದ್ರೆ ನನಗೆ ಫ್ಲೈಟ್ ಇಳಿಗುಡ್ಕ ಫೋನ್ ಹಚ್ಚಿದ, ಯಪ್ಪ ಇದು ಸಿಕ್ತಂದ್ರೆ ನನ್ನ ಹಳ್ಳಿ ದೇಶಕ್ಕೆ ಕಳಿಸ್ತಾರ. ಅವನ ಧ್ಯಾನ ಮಾಡೋ, ಅವ ಕಾಣೋದಿಲ್ಲ ಹೋಗ್ನಿ ಅಂದೆ. ಮೂರ್ತಿನೂ ಓದಿದ್ದ. ಆ ಏರ್ಪೋರ್ಟ್ದೊಳಗೆ ಚೆಕ್ ಮಾಡಿದ್ರೆ ಆ ಫೋಟೋ ಮೂರ್ತಿ ಎರಡೂ ಸಿಗಲಿಲ್ಲ ಅಂತ ಹೋಗಿ ಇವತ್ತು ಸೌದಿ ಅರೇಬಿಯಾದೊಳಗೆ ಪೂಜೆ ಮಾಡ್ತಾರೆ.
ಅಂತ ಕೇಳಿದ್ರೆ ಅಲ್ಲಿ ಹುಡುಕುವಂತಹ ತಜ್ಞರಿಗೂ ಸಿಗಲಿಲ್ಲ ಅಂದ್ರೆ ಅದೊಂದು ದೊಡ್ಡ ಶಕ್ತಿ ಅದ. ಈ ದೇಶವನ್ನು ದಾಟಿ ವಿದೇಶದಲ್ಲಿ ಈ ಪರಂಪರೆಯನ್ನ ಯಾರು ಪಾಲಿಸುತ್ತಾರ ಅವ್ರಿಗೆ ಕಷ್ಟಗಳು ಹೋಗ್ತಾವ, ನೋವುಗಳು ಹೋಗ್ತಾವ. ನೀವೆಲ್ಲರೂ ಅಪ್ಪನ ಭಕ್ತರು. ಸದಾವಕಾಲ ನಿಮ್ಮ ಮೇಲೆ ಗುರು ನಯಾನಗರ ಮಠದ ಆಶೀರ್ವಾದ ತಮ್ಮ ಮಸ್ತಕದ ಮೇಲೆ ಇರಲಿ. ತಮ್ಮ ಕಷ್ಟ ಕಾರ್ಪಣ್ಯದ ಜೊತೆಗೆ ಯಾವತ್ತೂ ಮಠದ ಶಕ್ತಿ ಇರುತ್ತೆ. ತಮಗೆಲ್ಲ ಗುರು ಪೂರ್ಣಿಮೆಯ ಶುಭಾಶಯದೊಂದಿಗೆ ಶುಭ ಆಶೀರ್ವಾದ. ಹರ ಓಂ ತತ್ಸತ್ ಪರಬ್ರಹ್ಮನೇ ನಮಃ.